ಮೇಡಮ್ ಅವ್ರನ್ನು ಕೂಡ ಸ್ವಾಗತವನ್ನು ಕೋರ್ತಾ, ಅವರ ಬೆನ್ನಲ್ಲೇ ಎಲ್ಲ ಹಿರಿಯ ಅಧಿಕಾರಿಗಳನ್ನು ಹಾಗೂ ನಮ್ಮ ಎಲ್ಲ ರೈತ ಬಾಂಧವರನ್ನು ಸ್ವಾಗತ ಕೋರ್ತಾ, ಇವತ್ತಿನ ದಿವಸ ಈಗಾಗಲೇ ಮೆಕ್ಕೆಜೋಳ ಖರೀದಿ ಕೇಂದ್ರದ ಪ್ರಾರಂಭ ಮಾಡಬೇಕು ಅಂತೇಳಿ ಸುಮಾರು ಇಪ್ಪತ್ತೊಂದನೇ ತಾರೀಕಿನಿಂದ ಈ ವೇದಿಕೆಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶಂಕರಣ್ಣ ಅಂಬಲಿಯವರು ಅಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ಕೈಗೊಂಡಿದ್ದಾರೆ. ಈಗಾಗಲೇ ಒಂದು ಒಂದು ಅಥವಾ ಎರಡು ದಿವಸದಲ್ಲಿ ಯಾರಾದರೂ ಅಧಿಕಾರಿಗಳು ಇದಕ್ಕೆ ಸ್ಪಂದಿಸಬೇಕಾಗಿತ್ತು. ಈ ತಾಲೂಕಿನ ದಂಡಾಧಿಕಾರಿಗಳು ಬಂದು ಯಾರೂ ಸ್ಪಂದನೆ ಮಾಡಲಿಲ್ಲ. ಹಾಗಾಗಿ ಸ್ವಲ್ಪ ನಾವು ಅವರಿಗೆ ಮನವಿ ಮಾಡ್ಕೊಂಡಿವಿ ಅಣ್ಣರಿಗೆ, ಅಮ್ಮ ಉಪವಾಸ ಉಪವಾಸ ಬೇಡ್ರಿ ಅಣ್ಣ, ನೀವು ತೊಂದರೆ ಮಾಡ್ಕೊಳ್ಳೋದು ಬೇಡ ಅಂಥೇಳಿ. ಅವರು ಒಂದು ರೀತಿಯಿಂದ ನೊಂದುಕೊಂಡು, ಇಲ್ಲ ನಾನು ನನ್ನ ಅಮರನಾಥ ಉಪವಾಸನ ನಮ್ಮ ರೈತರ ಸಲುವಾಗಿ ನಾನು ಮುಂದುವರಿಸ್ತೀನಿ ಅಂತ ಮಾತನ್ನು ಹೇಳಿ ಅವರು ಮುಂದುವರಿಸಿದ್ದಾರೆ. ಹಾಗಾಗಿ ಈಗಾಗಲೇ ಸಾಕಷ್ಟು ನಮ್ಮ ರಾಜ್ಯದಲ್ಲಿ ಈ ಮೆಕ್ಕೆಜೋಳ ಖರೀದಿ ಸಲುವಾಗಿ ಹೋರಾಟಗಳು ನಡೀತಾ ಇದ್ದಾವೆ. ಸರ್ಕಾರ ಈಗಾಗಲೇ ನಾವು ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡ್ತೀವಿ ಅಂತ ಹತ್ತು ಲಕ್ಷ ಮೆಟ್ರಿಕ್ ಟನ್ ಅನ್ನ ಪ್ರಾರಂಭ ಮಾಡ್ತೀವಂತ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಆದರೆ ಅದು ತಕ್ಷಣ ಆದೇಶ ಮತ್ತು ಖರೀದಿ ಕೇಂದ್ರ ಪ್ರಾರಂಭ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಒಂದು ಸೂಚನೆ ಕೊಟ್ಟು ವಿಳಂಬ ಆದರೆ ಈಗಾಗಲೇ ಸಣ್ಣ ಪುಟ್ಟ ಅತಿ ಸಣ್ಣ ಸಣ್ಣ ರೈತರು ರಸ್ತೆದ ಮೇಲೆ ಎಲ್ಲಿ ಬೇಕಲ್ಲೇ ಹಾಕೊಂಡು ಹಗಲಿ ರಾತ್ರಿಯಿಂದನ ಅವನು ಕಾಯ್ಕೊಂತ ಕುಂದ್ರುವಂತ ಪರಿಸ್ಥಿತಿ ಬಂದದ. ಸಾಕಷ್ಟು ರೈತರ ಆರ್ಥಿಕ ಪರಿಸ್ಥಿತಿ ಒಳಗದ. ಯಾಕಂದ್ರೆ ಮುಂಗಾರಿ ಒಳಗೆ ಎಲ್ಲಾ ಬೆಳೆನೂ ಸರ್ವನಾಶ ಆಗಿ ಹೋಗೈತಿ. ಆ ನಾಶ ಆಗಿರ್ತಕ್ಕಂಥ ಬೆಳೆಗಳಿಗೂ ಸರಿಯಾದ ಪ್ರಮಾಣದಲ್ಲಿ ಪರಿಹಾರ ಇವತ್ತಿಗೂ ಮುಟ್ಟಿರುವುದಿಲ್ಲ. ಹಾಗಾಗಿ ರೈತರು ತಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಇದ್ದ ಬಿದ್ದ ರೇಟಿಗೆ ಈಗಾಗಲೇ ಮಾರ್ಕೆಟ್ ರೇಟ್ ಹದಿನೆಂಟುನೂರು ಇದ್ದದ್ದನ್ನು ಮತ್ತೆ ತಿರ್ಗಾ ಹದಿನೈದು ನೂರಕ್ಕೆ ಬಂದು ನಿಂತದ. ಹಂಗಾಗಿ ಅಂತ ಒಂದು ಇದ್ದ ಬಿದ್ದ ರೇಟಿಗೆ ಮಾರ್ಕೊಂಡು ಇನ್ನೂ ದುಸ್ಥಿತಿ ಒಳಗೆ ಹೋಗುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರೋದ್ರಿಂದ ಸರ್ಕಾರ ತಕ್ಷಣ ಆದೇಶ ಮಾಡಿ ಖರೀದಿ ಪ್ರಾ ಕೇಂದ್ರಗಳನ್ನ ಪ್ರಾರಂಭ ಮಾಡಬೇಕು ಅಂತ ತಿಳ್ಕೊಂಡು ಒಂದು ಉದ್ದೇಶದಿಂದ ಅಮರನಾಥ ಸತ್ಯಾಗ್ರಹವನ್ನ ಕೈಗೊಂಡಿದ್ದಾಗಿದೆ. ಹಾಗಾಗಿ ಇವತ್ತಿನ ದಿವಸ ನಾವು ಇದಕ್ಕೆ ಸ್ಪಂದಿಸಿ ಮಾನ್ಯ ಶಾಸಕರು, ನೆಚ್ಚಿನ ಶಾಸಕರು ಕೋನರೆಡ್ಡಿ ಸಾಹೇಬರು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಅವರು ಬಂದಿದ್ದಾರೆ. ಅವರಿಗೆ ನಾನು ಮತ್ತೊಮ್ಮೆ ಸ್ವಾಗತವನ್ನು ಕೋರಿ ಅವರಲ್ಲಿ ಮನವಿಯನ್ನು ಮಾಡ್ಕೋತೇನೆ.
ನಿರಂತರವಾಗಿ ಉಪವಾಸ ಸತ್ಯಾಗ್ರಹ ಕೈಗೊಂಡಂಥ ಅಂಬ್ಲಿಯವರೇ ಮತ್ತು ಈ ವೇದಿಕೆಗೆ ಆಗಮಿಸಿದಂಥ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಶಾಸಕರೇ, ಇದರಲ್ಲಿ ಪಾಲ್ಗೊಂಡಂಥ ಎಲ್ಲ ರೈತ ಪ್ರಮುಖರೇ, ಈಗಾಗಲೇ ಈ ಮೆಕ್ಕೆಜೋಳ ಧಾರಣೆ ಕಡಿಮೆ ಆಗಿದೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ಖರೀದಿ ಮಾಡಬೇಕು ಅಂತೇಳಿ ನಿರಂತರವಾಗಿ ಆಮರಣ ಉಪವಾಸವನ್ನು ಕೈಗೊಂಡು ಇವತ್ತಿಗೆ ನಾಲ್ಕು ದಿವಸ ಆಯಿತು. ಈಗಾಗಲೇ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಒಂದು ನಿರ್ಣಯ ಕೈಗೊಂಡು ಆದೇಶ ಹೊರಡಿಸಿದ್ದಾರೆ. ಈಗಿರುವಂತಹ ಬೆಲೆ ಎರಡ್ ಸಾವಿರದ ನಾಲ್ಕುನೂರು ರೂಪಾಯಿಯಲ್ಲಿ ಮೆಕ್ಕೆಜೋಳವನ್ನು ಖರೀದಿ ಮಾಡಬೇಕು ಮತ್ತು ಅದಕ್ಕೆ ಎಲ್ಲರಿಗೂ ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ಸರ್ಕಾರದ ಆದೇಶ ಅಧಿಕೃತವಾಗಿ ಬರಲಿ ಅನ್ನೋದಕ್ಕೆ ಇಲ್ಲಿ ಮಠ ಮತ್ತು ಇವತ್ತಿನ ದಿವಸ ಸರ್ಕಾರವು ಇಲ್ಲಿ ಬಂದು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಶಾಸಕರು ಬಂದು ಇವತ್ತು ಭರವಸೆಯನ್ನು ನೀಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಈಗ ನಮ್ಮ ಸಮಸ್ಯೆ ಬಂದಿರುವಂತಹದ್ದು ಹೆಸರು ಖರೀದಿ ಕೇಂದ್ರದಲ್ಲಿ ಹೆಸರು ಅತಿ ಹೆಚ್ಚು ಮಳೆಯಾಗಿ ಕಾಳು ಗುಣಮಟ್ಟದ ಕಾಳೆಲ್ಲ ಡ್ಯಾಮೇಜ್ ಆಗಿರ್ತದೆ. ಆದ್ರೆ ಇಲ್ಲಿವರೆಗೂ ಒಂದು ತಿಂಗಳ ಕಳೆದ್ರು ಕೂಡ ಒಂದು ಐವತ್ತು ಚೀಲ ಸಹಿತ ಕಾಟ ಆಗಿಲ್ಲ ಮತ್ತು ಅವ್ರ ಹೆಸರು ಗುಣಮಟ್ಟದಿಲ್ಲ ಅಂತೇಳಿ ರಿಜೆಕ್ಟ್ ಮಾಡಕತ್ತಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಶಾಸಕರಲ್ಲಿ ವಿನಂತಿ, ಈಗ ಐದು ವರ್ಷದ ಹಿಂದೆ ಈ ಹತ್ತಿ ಬೆಳೆ ಕೂಡ ಮಳೆಯಾಗಿ ಸಿಡಿಯಾಗಿತ್ತು, ಡ್ಯಾಮೇಜ್ ಆಗಿತ್ತು. ಸಿ ಸಿ ಆದವ್ರಿಗೆ ಹೇಳಿ A B C D grade ಮಾಡಿ ಅದನ್ನ ನೂರು ಏಳ್ನೂರು ರೂಪಾಯಿ ರೇಟ್ ಕಡಿಮೆ ಮಾಡಿ ಖರೀದಿ ಮಾಡಕ್ಕಾಗ್ತಿತ್ತು. ಆ ಪ್ರಕಾರ ಹೆಸರನ್ನು ಕೂಡ ಗ್ರೇಡಿಂಗ್ ಮಾಡಿ ಎ ಬಿ ಸಿ ಅಂತೇಳಿ ಮೂರು ಗ್ರೇಡ್ ಮಾಡಿ ಖರೀದಿಸಲು ಅವರಿಗೆ ಸೂಚಿಸಬೇಕಂತೇಳಿ ಮಾನ್ಯರಲ್ಲಿ ವಿನಂತಿ. ಅದೇ ರೀತಿ ಬೆಳೆ ವಿಮೆ ಮತ್ತು ಪರಿಹಾರದಲ್ಲಿ ಸಾಕಷ್ಟು ತಾರತಮ್ಯ ಆಗಿದೆ. ಹೋದ ವರ್ಷ ಕೂಡ ನಮ್ಗೆ ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್ ಮಾರ್ಗಸೂಚಿಯ ಪ್ರಕಾರ ಕೆಲವೇ ಕೆಲವು ರೈತರಿಗೆ ಪರಿಹಾರ ಬಂತು. ಈ ವರ್ಷ ಕೂಡ ಅದೇ ರೀತಿಯಾಗಿದೆ. ಸಂಪೂರ್ಣವಾಗಿ ಎಲ್ಲ ರೈತರಿಗೆ ಕೊಡಬೇಕಂತ ಆದ್ರೂ ಕೂಡ ಸರ್ಕಾರದ ಒಂದು ಧೋರಣೆಯಿಂದ, ಸರ್ಕಾರದ ಒಂದು ನಿಯಮದಿಂದ ಅರ್ಧ ಜನರಿಗೆ ಬಂದು ಅರ್ಧ ಜನರಿಗೆ ಬಂದಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನು ಪರಿಶೀಲನೆ ಮಾಡಿ, ಮರುಪರಿಶೀಲನೆ ಮಾಡಿ ಎಲ್ಲ ರೈತರಿಗೂ ಪರಿಹಾರ ದೊರೆಯುವಂತೆ ಮಾಡಬೇಕು. ಮತ್ತು ಮುಂದೆ ಬರುವಂತ ಕಡ್ಲಿ ಇನ್ನ ಎರಡು ತಿಂಗಳಲ್ಲಿ ಕಡ್ಲಿ ಪೀಕ್ ಬರ್ತೈತಿ, ಅದಕ್ಕೂ ಕೂಡ ಬೆಂಬಲ ಬೆಲೆಯಲ್ಲಿ ಕೆಡಲು ಕ್ರಮ ಜರುಗಿಸಬೇಕು. ಮತ್ತು ಕಡ್ಲಿ ಬೆಂಬಲ ಬೆಲೆ ಅತಿ ಕಡಿಮೆ ಇದೆ. ಹೆಸರು ಎಂಟು ಸಾವಿರ ಚಿಲ್ಲರೆ ಇದ್ರೆ ಇದು ಕಡಲೆ ಐದು ಸಾವಿರದ ಎಂಟುನೂರು ರೂಪಾಯಿ ಇದೆ. ಇದರಲ್ಲಿ ಕೂಡ ಹೆಚ್ಚು ಕಡಿಮೆ ಆಗಿದೆ. ಮಾನ್ಯ ಶಾಸಕರಲ್ಲಿ ಎರಡು ಮೂರು ಸಲ ವಿನಂತಿ ಮಾಡ್ಕೊಂಡಿವಿ ಮತ್ತು ಸಂಸದರಲ್ಲಿ ಕೂಡ ವಿನಂತಿ ಮಾಡ್ಕೊಂಡಿವಿ. ಎಲ್ಲ ದ್ವಿದಳ ಆಹಾರ ಧಾನ್ಯಕ್ಕೆ ಎಲ್ಲ ಬೆಂಬಲ ಬೆಲೆ ಹೆಚ್ಚಿದ್ರೂ ಕೂಡ ಕಡ್ಲಿಗೆ ಅತಿ ಕಡಿಮೆ ಬೆಲೆ ಇದೆ. ಆದ ಕಾರಣ ಇನ್ನು ಎರಡು ತಿಂಗಳೊಳಗಾಗಿ ಈಗ ಹೆಸರಿಗೆ ನೀಡುವಂತ ಬೆಂಬಲ ಬೆಲೆಯನ್ನ ಕಡ್ಲಿಗೂ ನೀಡಬೇಕು ಅಂತೇಳಿ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೇವೆ. ಆ ಪ್ರಕಾರ ಮಾನ್ಯ ಜಿಲ್ಲಾಧಿಕಾರಿಗಳು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಗಮನಕ್ಕೆ ತಂದು ಎರಡು ತಿಂಗಳೊಳಗಾಗಿ ಬೆಂಬಲ ಬೆಲೆ ಹೆಚ್ಚಿಸಬೇಕಂತೇಳಿ ಅವರಲ್ಲಿ ವಿನಂತಿ ಮಾಡಿಕೊಂಡು ಇವತ್ತೇನು ಇಲ್ಲಿವರೆಗೆ ಈ ನಮ್ಮ ಹೋರಾಟಕ್ಕೆ ಸಹಕಾರ ಕೊಟ್ಟಂತ ಎಲ್ಲ ರೈತ ಬಾಂಧವರಿಗೂ, ಮುಖಂಡರಿಗೂ, ಪತ್ರಿಕಾ ಮಿತ್ರರಿಗೂ, ಪೊಲೀಸ್ ಡಿಪಾರ್ಟ್ಮೆಂಟ್, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರಿಗೂ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸನ್ಮಾನ್ಯ ಶ್ರೀಮತಿ ಡಿ ಸಿ ಮೇಡಮ್ ಅವರಿಗೆ ಹಾಗೂ ಜನಪ್ರಿಯ ಶಾಸಕರಿಗೆ ಹಾಗೂ ನಮ್ಮ ತಹಸೀಲ್ದಾರ್ ಸಾಹೇಬ್. ಸರ್ಕಾರಗಳು ನಮ್ಮನ್ನ ಕಾಡ್ತಾವು. ದಯವಿಟ್ಟು.